ಸರ್, ನೀವು ಇವತ್ತು SIT ಕಚೇರಿಗೆ ಬಂದಿದ್ದೀರಿ, ಏನಾದರೂ ಮಾಹಿತಿ ಕೊಟ್ಟಿದ್ರೆ ನಿಮ್ಮನ್ನು ಬರ್ಬೇಕಂತ?
ಹೌದು, SIT ಅವರು ಫೋನ್ ಮಾಡಿದ್ರು ನನಗೆ. ಕೆಲವು ನನ್ನ ಸಿಸ್ಟರ್ ವಾಸಂತಿದು ಫೋಟೋಸ್ ಕೊಟ್ಟೆ, ಮತ್ತೆ ಇದು ಡೆತ್ ಸರ್ಟಿಫಿಕೇಟು, ಮತ್ತೆ ಅವಳು ಓದಿದ ದಾಖಲೆಗಳು. ಆ ಥರ.
ಅದನ್ನ ಏನಾದರೂ ಸ್ಟೇಟ್ಮೆಂಟ್ ಮಾಡ್ಕೊಂಡಿದ್ದೀರಾ?
ಹಾಂ, ಸ್ಟೇಟ್ಮೆಂಟ್ ಮಾಡ್ಕೊಂಡಿದ್ದಾರೆ. ಹೌದು.
ಅಂದರೆ ಇವತ್ತೇ ಬರ್ಬೇಕಂತ
ಹಾಂ, ನೋಟಿಸ್ ಕಳಿಸಿದ್ರು ನಮಗೆ. ಹೌದು.
ಏನಾದರೂ ಬೇರೆ ಏನಾದರೂ ನಿಮ್ಮ ಹತ್ರ ಏನಾದರೂ?
ಇಲ್ಲ ಇಲ್ಲ, ಬೇರೆ ಏನು ಕೇಳಿಲ್ಲ. ವಾಸಂತಿ ನನ್ನ ತಂಗಿ ಅವಳು, ನಾನು ವಿಜಯ್ ಅಂತ. ಹೌದು, ಅವ್ರ ಬ್ರದರ್. ಪ್ರಾಪರ್ ಕೊಡಗು. ಹೌದು.
ಸುಜಾತ ಭಟ್ ಅವರು ಒಂದು ಬಳಕೆ ವಿಷಯದಿಂದ ಅವರು ಕ್ಲಾರಿಟಿ ಮಾಡ್ಕೊಳ್ಳೋಕ್ಕೋಸ್ಕರ ನಿಮ್ಮನ್ನು.
ಹೌದು ಹೌದು ಹೌದು.
ಏನಾದರೂ ಕ್ವಶನ್ಸ್ ಏನಾದರೂ ಕೇಳಿ?
ಕ್ವಶನ್ಸ್ ಏನಿಲ್ಲ, ಮತ್ತೆ ಅವಳು ಬದುಕಿದ್ದಾಳೆ ಅಂತ ಹೇಳಿದ್ಲಲ್ಲ, ಆ ಥರ ಅದೆಲ್ಲ ಸ್ಟೇಟ್ಮೆಂಟ್ ಕೊಟ್ಟೆ.
ಅಲ್ಲ, ಅವರು ಆಮೇಲೆ ಕೂಡ ಅವರು ಹೇಳಿದ್ರು ಏನಂತ ಹೇಳಿದ್ರೆ, ವಾಸಂತಿ ಅವರು ಬದುಕಿದ್ದಾರೆ ಅಂತ ಹೇಳಿ ಒಂದು ಸ್ಟೇಟ್ಮೆಂಟ್ ಕೂಡ ಕೊಟ್ಟಿದ್ದಾರೆ.
ಹೌದೌದು, ಬದುಕಿದ್ದಾಳೆ ಅಂತ ಕೊಟ್ಟಿದ್ದಾರೆ. ಅದೇ.
ಅಂದ್ರೆ ವಾಸಂತಿ ಅವರು ಸತ್ತು
18 ವರ್ಷ ಆಯಿತು.
ಬೇರೆ SIT ಅವರು ಏನೆಲ್ಲ?
ಅದಷ್ಟೇ ಡಾಕ್ಯುಮೆಂಟ್ಸು ಕೇಳಿದರು, ಜನರಲ್ ಕ್ವಶನ್ ಅದೇ.
ಏನಾದರೂ ಇದರ ಬಗ್ಗೆ ಹೋರಾಟ ಮಾಡ್ತಾರೆ ಸುಜಾತ ಭಟ್ ಅವರು ಆರೋಪ ಮಾಡಿದ್ದಾರೆ.
ಹೋರಾಟ ಇಲ್ಲ, SIT ತನಿಖೆ ಮಾಡ್ತಾ ಇದೆಯಲ್ಲ, ಚೆನ್ನಾಗಿ ಮಾಡ್ತಾ ಇದ್ದಾರೆ SIT ಅವರು ತನಿಖೆ. ಹೋರಾಟ ಅಂತ ಏನಿಲ್ಲ, ಅವ್ರು ಮಾಡ್ತಾ ಇದ್ದಾರೆ, ತನಿಖೆ ಆಗಲಿ ನೋಡೋಣ. ಈ ತನಿಖೆ ನಡೀತಾ ಇದೆ ಅಲ್ಲ.
ಈಗ ವಾಸಂತಿ ಅವರು ಬದುಕಿದ್ದಾರೆ ಅಂತ ಅವರು ಹೇಳ್ತಾರೆ, ಅವರು ಡೆತ್ ಆಗಿದ್ದಾರೆ ಅಂತ ನೀವು ಹೇಳ್ತೀರಿ. ಆ ಬಗ್ಗೆ ಏನಾದರೂ ಈಗ ಅನುಮಾನ ಕಾಡ್ತಾ ಉಂಟಾ ಅಂತ ಹೇಳಿ ಏನಾದರೂ ಸುಜಾತ ಭಟ್ ಅವರ?
ಹೌದು, ಅನುಮಾನ ಇದೆ ನಮಗೆ. ಅದೇ ಹೇಳ್ದೆ ಅಲ್ಲ ಲಾಸ್ಟ್ ಟೈಮ್ ಇಂಟರ್ವ್ಯೂಯಲ್ಲಿ, ಇದು ಅವಳನ್ನು ಗೃಹ ಬಂಧನದಲ್ಲಿ ಇಟ್ಟಿದ್ದಾರಾ ಅಥವಾ ಹೌಸ್ ಅರೆಸ್ಟಲ್ಲಿ, ಅದೇ ಗೃಹ ಬಂಧನದಲ್ಲಿ ಇಟ್ಟಿದ್ದಾರಾ, ಅದು ಸಂಶಯ ಇದೆ ನಮಗೆ. ಅವರು ಹೇಳಿಕೆ ಕೊಟ್ಟ ಮೇಲೆ ನಮಗೆ ಇದಿದೆ, ಡೌಟ್ ಇದೆ.
ಇನ್ನೇನಾದರೂ ಬರ್ಲಿಕ್ಕೆ ಹೇಳಿದ್ರೆ SIT ಅವರು?
ಇಲ್ಲ, ಏನು ಹೇಳಿಲ್ಲ, ಏನಿಲ್ಲ.
ವಾಸಂತಿ ಅವರು ಎಲ್ಲಿದ್ದಾರೆ, ಏನು ಅವ್ರು ಡೆತ್ ಆಗೋ ಟೈಮ್ ಬಗ್ಗೆ?
ವಾಸಂತಿಯವರು ರಾಮಯ್ಯ ಹಾಸ್ಪಿಟ್ಲಲ್ಲಿ ಕೆಲಸ ಮಾಡ್ತಾ ಇದ್ರು, ನರ್ಸ್ ಆಗಿ. ಹೌದು, MS ರಾಮಯ್ಯದಲ್ಲಿ. ಅದು ಮದುವೆ ಆಗಿ ಒಂದು 2.5 ತಿಂಗಳಲ್ಲಿ ಮಿಸ್ ಆಯಿತು. ಆಮೇಲೆ ನಾವು ಬಾಡಿನೇ ಸಿಕ್ಕಿದ್ದು ನಮಗೆ,
ಅದು CID ತನಿಖೆ ಏನಾಗಿತ್ತು?
ಜೀವಂತವಾಗಿ ಸಿಕ್ಕಿಲ್ಲ. ಹಾಂ, CID ತನಿಖೆ ಆಗಿತ್ತು.
ಏನು ರಿಪೋರ್ಟ್?
ರಿಪೋರ್ಟು ಸುಸೈಡ್ ಅಂತ ಬಂದಿತ್ತು, ಬಟ್ ನಾವು ಬಾಡಿ ಗಿಡಿ ಏನು ನೋಡಿರಲಿಲ್ಲ ಆ ಟೈಮಲ್ಲಿ. ನಾವು ಬರೀ ಬಟ್ಟೆಯಿಂದ ಗುರ್ತ ಮಾಡಿ ಹಿಡಿದಿದ್ದು ಅಷ್ಟೇ.
ಸುಜಾತ ದುರ್ಬಳಕೆ ಹೇಗೆ ಮಾಡ್ಕೊಂಡ್ರು ಸುಜಾತ ಭಟ್ ಅವರನ್ನು?
ಅವರು ಮೋಸ್ಟ್ಲಿ ಕದ್ದಿರ್ಬೋದು. ಅವರು ರಂಗಪ್ರಸಾದ್ ಅಂತ ಇದ್ದಾರಲ್ಲ, ವಸಂತಿ ಅವರ ಮಾವ, ಅವರ ಜೊತೆ ಇದು ಎಂತ ಕೇರ್ ಟೇಕರ್ ಆಗಿದ್ರಂತೆ. ಆವಾಗೇನೋ ಆಲ್ಬಮ್ ಎಲ್ಲ ಕದಿದ್ದಾರೆ, ಬಟ್ ನಮ್ಮ ಡಾಕ್ಯುಮೆಂಟ್ಸ್ ಎಲ್ಲ ಇದು ಮಾಡಿದ್ದಾರೆ, ಕದಿದ್ದಾರೆ. ಏನು ಡಾಕ್ಯುಮೆಂಟ್ಸ್ ಸಿಗ್ಲಿಲ್ಲ ನಮಗೆ.
ಈಗ ವಾಸಂತಿ ಅವರು ಸತ್ತಿದ್ದಾರೆ ಅಂತ ಹೇಳಿ ನಿಮ್ಮ ಹತ್ರ ಡೆತ್ ಸರ್ಟಿಫಿಕೇಟ್ ಎಲ್ಲ ಪೂರಕವಾದ ಸಾಕ್ಷಿ ನಿಮ್ಮ ಹತ್ರ ಇದೆ?
ಎಲ್ಲ ಡಾಕ್ಯುಮೆಂಟ್ಸ್ ಇದೆ ನನ್ನ ಹತ್ರ. ಹೌದು. ಹಾಂ, ಇಬ್ಬರು, ಅವರ ಮಾವನು ಆಗಿದ್ದಾರೆ, 3 ಜನ. ಹಾಂ, ತಗೊಂಡಿದ್ದಾರೆ, ಎಲ್ಲ ತಗೊಂಡಿದ್ದಾರೆ.
ಹೆಸರು ಸರ್?
ವಿಜಯ್.